ತಿಂಡಿ ಎಲ್ಲ ಮುಗೀತು. ಮುಗಿದು ಮತ್ತೆ ಸೈಕಲ್ ಹತ್ರ ಬರ್ತಾಯಿದ್ದೀನಿ. ಮತ್ತೆ ಪಯಣ ಸ್ಟಾರ್ಟ್ ಮಾಡೋಣ. ಹಾಗೆ ಹೋಯ್ತಾ ಹೋಯ್ತಾ ಮಾತಾಡ್ತಾ ಇರ್ತೀನಿ. ಬನ್ನಿ, ನಾನು ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಇದ್ದೆ. ಇಲ್ಲಿ ಏನೇನು ಬೆಳೀತಾರೆ, ಏನು ಎತ್ತ ಅಂತ. ಆಂಧ್ರದಲ್ಲಿ ಮಾವಿನಕಾಯಿನ ಈಗ ಈ ಸೀಸನ್ನಲ್ಲಿ ತುಂಬ ಡಿಮ್ಯಾಂಡು. ಇಲ್ಲಿ ಭತ್ತ ನೋಡ್ಬೋದು, ಮಾವು ತೆಂಗಿನ ಗಿಡಗಳು ನೋಡ್ತಾ ಇರ್ಬೋದು. ನಮ್ಮ ಉಡುಪಿ ಸೈಡ್ಗೆ ಇಲ್ಲ ಮೈಸೂರು ಸೈಡ್ ಹೋದರೆ ಈ ಥರನೇ ಕಾಣ್ಬೋದು ನಾವು. ಇದೇ ಥರ ರೋಡು, ಇದೇ ಥರ ಒಂದು ನಮ್ಮ ಸುತ್ತೂರಲ್ಲೂ ಸಕ್ಕತ್ತಾಗಿದೆ ಪ್ಲೇಸು. ಸುತ್ತೂರು ಮಾತ್ರ ತೋರಿಸಲೇಬೇಕು. 2 ದಿನ ಲೇಟ್ ಆದರೂ ಪರವಾಗಿಲ್ಲ, ಸುತ್ತೂರು ಮಾತ್ರ ತುಂಬ ಎಕ್ಸ್ಪ್ಲೇನ್ ಅಂತೂ ಮಾಡೋಕ್ಕಾಗಲ್ಲ. ಎಷ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ ಅಷ್ಟು ನೋಡ್ತೀನಿ. ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ನಮ್ಮ ಸರ್, ನಮ್ಮ ಜಗದೀಶ್ ಸರ್ ಇರ್ಬೋದು, ನಮ್ಮ ಕೆಂಪಣ್ಣ ಸರ್ ಇರ್ಬೋದು, ಅವರ ನಂಬರ್ ತೊಗೊಂಡಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಕೊಂಡು ಅವರು ಸ್ವಲ್ಪ ಬರ್ಕೊಡ್ತಾರೆ. ಬರ್ಕೊಟ್ರು ಅಂದರೆ ಮತ್ತೆ ಇದು ಮಾಡ್ತೀನಿ. ನೋಡ್ಬೋದು, ತುಂಬ ಹಸಿರು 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 ನೋಡಿ, ಎಷ್ಟು ಸಕ್ಕತ್ತಾಗಿದೆ ತಮಿಳ್ನಾಡು. ಆದರೆ ನನಗೆ ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಕನ್ನಡ ಇಲ್ಲ ಅಂತ ಅದು ಒಂದೇ ನನಗೆ ನೋವಾಯ್ತಾ ಇರೋದು. ತಮಿಳ್ನಾಡಲ್ಲಿ ತಮಿಳ್ ಹೆಂಗಿದೆಯೋ, ಆಂಧ್ರದಲ್ಲಿ ಆಂಧ್ರ ಹೆಂಗಿದೆಯೋ, ಇಲ್ಲಿ ತುಂಬ ನೋಡಿ, ಒಂದು ಬೋರ್ಡು ಹಿಂಗೆ ತಮಿಳು, ಒಂದು ಕಟೌಟು ತಮಿಳು, ಎಲ್ಲ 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 ಇದ್ದಿದ್ದು ಇಲ್ದು ಎಲ್ಲ ತಮಿಳಲ್ಲೇ ಹಾಕಿದ್ದಾರೆ. ಅವ್ರವ್ರದ್ದು ಅವ್ರವ್ರ ಭಾಷೆನ ತುಂಬ ಬೆಳೆಸ್ತಾ ಇದ್ದಾರೆ ಅವರು. ನಮ್ಮ ಭಾಷೆನೂ ನಾವು ಬೆಳೆಸೋಣ. ನೀವು ಇವಾಗಲೇ ಈ ಕ್ಷಣವೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಇಂಗ್ಲೀಷು ಹಿಂದಿ ಬೋರ್ಡ್ ಇದ್ದರೆ ತೆಗೆದು ಬಿಸಾಕಿ ಕನ್ನಡ ಹಾಕಿ ಅಂತ ಇಷ್ಟು ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗ್ತಾರೆ. ಮತ್ತೆ ನಿಲ್ಸಿದ್ದಾರೆ, ಏನಕ್ಕೋ ಗೊತ್ತಿಲ್ಲ. ನೋಡಿ, ಇವ್ರು 20 ರೂಪಾಯಿ ಕೊಟ್ಟರು. ಏನಕ್ಕೆ ಕಾಸು ಕೊಡ್ತೀರಾ? ಕಾಸು ನೋ ಪೇಮೆಂಟ್ ಯಾರು ಮತ್ತೆ ಇವ್ರು ಕೊಟ್ಟರು ನೋಡಿ.
சாப்பிட்டு போங்க.
ಇವ್ರು ಮತ್ತೆ ಯಾರು ಗೊತ್ತಾ ಇವರು? ಅಲ್ಲಿ ನಾನು ಫೈರ್ ಆಫೀಸಲ್ಲಿ ಇದ್ನಲ್ಲ, ಅವು ಈ ಸರ್ರು ಅವರೇ, ಇವರೇ ಸರ್ರು. ಸರ್
கூட்டாளி பேன் பேன் those.
ಹಾಂ, Okay sir. Jai Shriram, Har Har Mahadev.
Okay. Okay.
ಕರ್ನಾಟಕದಿಂದ ತಮಿಳ್ನಾಡಿಗೆ ಬಂದೆ. ಅವ್ರ ಭಾಷೆನ ಅವ್ರು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಭಾಷೆನ ನಾವು ಯೂಸ್ ಮಾಡ್ಕೋಬೇಕು. ಪ್ಲೀಸ್ ಎಲ್ಲರೂ ಕನ್ನಡ ಹಾಕಿ. ಮತ್ತೆ ಸಿಗೋಣ.
ಕರ್ನಾಟಕ 2 ಅಂತ ಒಂದು ಬೋರ್ಡ್ ಮಾಡಿಸ್ಬೇಕಿತ್ತು. ಅದಕ್ಕೆ ಒಂದು ಸ್ಟಿಕ್ಕರ್ ಅಣ್ಣ ಹಾಕ್ತಾ ಇದ್ದಾರೆ ನೋಡಿ, ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಏನಾಯಿತು ಅಂದರೆ ನಮ್ಮೂರಲ್ಲಿ ಅವರು ನಾವು ಹೇಳೋದೇ ನೀಟಾಗಿ ಹಾಕಿದ್ದಾರೆ, ಆದರೆ ಅಲ್ಲಿ ಬೋರ್ಡಲ್ಲಿ ಎಲ್ಲ ಉಲ್ಟಾ ತಿಲ್ಟಾ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಏನು ಮಾಡೋಕ್ಕಾಗಲ್ಲ, ಇವಾಗ ಅದನ್ನೇ ಮ್ಯಾನೇಜ್ ಮಾಡ್ಕೋಬೇಕಾಗತ್ತೆ. ಏನೂ ಮಾಡೋಕ್ಕಾಗಲ್ಲ. 200 ರೂಪಾಯಿ ಕೊಟ್ಟಿದ್ದೀನಿ ಅದು ಮಾಡೋಕ್ಕೇನೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಕರ್ನಾಟಕ ಅಂತ ಅಣ್ಣ ಹೇಳಿದ್ದೀನಿ, ಅವ್ರು ಮಾಡಿದ್ದಾರೆ, ನೋಡ್ಬೋದು. ಅವರು ಅಂಟಿಸ್ತಾರೆ, ನೋಡೋಣ ಬನ್ನಿ. ಅಂಟಿಸ್ತಾರೆ. Bro, clean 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 please.
Clean பண்ணிட்டேன். ஓகே.
ಹಾಂ ಹಾಂ
ஓகேவா?
Down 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 down. Okay, done. ನೋಡಿ, ಇಲ್ಲಿ 2 ಅಂತ ಹಾಕ್ಸ್ಬೇಕಿತ್ತು, ಆಯ್ತಾ ಇಲ್ಲ, ಹಾಕೋಕ್ಕಾಯ್ತಾ ಇಲ್ಲ. ಅದಕ್ಕೆ ಓ ಶಿಟ್.
ஹோல்ஸ் ஹோல்ஸ் இருக்கு.
ಹಾಂ ಹಾಂ ಓಕೆ.
ஹோல்ஸ்.
ಹಾಂ, ಮತ್ತೆ ಭೇಟಿಯಾಗೋಣ. ಅಣ್ಣಂದು ಯೂಟ್ಯೂಬ್ ಚಾನಲ್ ಇದೆ ಅಂತೆ, ಪಾಪ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಆ ಯೂಟ್ಯೂಬ್ ಚಾನಲ್ ನೇಮು ಅಲ್ಲಿ ಹಾಕಿದ್ದಾರೆ.
அப்பாவி பசங்க தமிழ்நாடு.
ತುಂಬ ಚೆನ್ನಾಗಿ ಮಾತಾಡಿದ್ರು. ಬಂದ ತಕ್ಷಣ ಅವರು ತಮಿಳು ಗಿಳು ಏನೂ ಕೇಳಿಲ್ಲ ಪಾಪ. ನಾನು ಹಿಂದಿಯಲ್ಲೇ ಮಾತಾಡಿದೆ, ಅವರು ಬಂದಂಗೆ ಮಾತಾಡಿದ್ರು. ಒಳ್ಳೆ ಮನ್ಸವರು, ಅವ್ರಿಗೆಲ್ಲರೂ ಸಪೋರ್ಟ್ ಮಾಡಿ. ಇವ ಅಣ್ಣಾದ್ರು ಸಿಕ್ಕಿದ್ದಾರೆ, ಇವ ಅಣ್ಣಾದ್ರು ಸಿಕ್ಕಿದ್ದಾರೆ. ಅಲ್ಲಿ ಇನ್ನೊಬ್ಬ ಅಣ್ಣ ಇದ್ದಾರೆ, ಅವರು ಮೊಸರು ಪ್ಯಾಕೆಟ್ ತರಕ್ ಹೋಗಿದ್ದಾರೆ. ನೋಡಿ, ಅಣ್ಣ ಓಡ್ತಾವ್ರೆ ನೋಡಿ, ಇಲ್ಲಿ ಓಡ್ತಾವ್ರೆ ನೋಡಿ, ಇಲ್ಲಿ ಓಡ್ತಾವ್ರೆ ನೋಡಿ, ಅಣ್ಣ ಓಡ್ತಾ ಇದಾರೆ ನೋಡಿ ಅಲ್ಲಿ. ಅಣ್ಣ ಬರ್ತಾರೆ, ಒಂದ್ ನಿಮಿಷ. ಇವ ಅಣ್ಣ ಮೊಸರು ಪ್ಯಾಕೆಟ್ ತರಕ್ ಹೋಗ್ತಾ ಇದಾರೆ ನೋಡಿ. ಅವ ಅಣ್ಣ ನಾಚಿಕೆ ಪಡ್ಕೋತಾ ಇದ್ದಾರೆ ನೋಡಿ, ನಾಚಿಕೆ ಪಡ್ಕೋತಾ ಇದ್ದಾರೆ. Oh no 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 no.
Put it on temple.
Oh sorry bro.
Okay.
ನಾನು ಕ್ಯಾಶ್ ಎಲ್ಲ ಕೊಡಲ್ಲ. ನೋಡಿ, ಆ ಅಣ್ಣ ಆದ್ರೆ ನಾಚ್ಕೋತಾ ಇದ್ದಾರೆ. ಈ ಅಣ್ಣ ಆದ್ರೂ ಫುಲ್ಲು ಓಡ್ತಾವ್ರೆ ಅಣ್ಣ, ಓಡ್ತಾವ್ರೆ ಅಂದ್ರೆ ಅಣ್ಣವ್ರು ಸಿಕ್ಕಿದ್ದಾರೆ, ಮತ್ತೆ ಇನ್ನೊಬ್ಬರು ಅಣ್ಣವ್ರು ಸಿಕ್ಕಿದ್ದಾರೆ. ಅವರು ನೋಡಿ ಏನೋ ಅಂತಾರೆ ನೋಡಿ. ಬ್ರದರ್ ಹೇಳಿ, ಕಮ್ ಕಮ್. ಹಾಂ,
என்ன ஆயிக்கணும்?
I am Karnataka, my Rameswaram going.
Rameswaram
ಹಾಂ
சைக்கிளிங்.
ಹಾಂ, ಸೈಕ್ಲಿಂಗ್ ಬ್ರೋ.
ಇಲ್ಲಾಗಿದೆ, ನಲ್ಲಿನೂ ಇಲ್ಲೇ ಇದೆ. ಆದರೆ ಟ್ಯೂಬು ಜಾಸ್ತಿ ದಿನ ಬರಲ್ಲ, ಹಾಕಿಸ್ಬೇಕು.
ನೀರು ಕುಡಿದು ಇವಾಗ ಟೈಯರ್ ಬಿಚ್ಚಿದ್ದೀನಿ, ಬಿಚ್ಚು ಪಂಚರ್ ಜೋಡಿಸಿದ್ದೀನಿ, ಹಾಕಬೇಕು, ಹಾಕ್ಕೊಂಡು ಹೋಗ್ಬೇಕು. ನೋಡಿ ನೋಡ, ಹುಡುಗ ನೀರು ಬಾಟ್ಲಿ ತಂದ್ಕೊಟ್ಟ ನೋಡಿ. ಅಯ್ಯೋ ಪಾಪ ಹುಡುಗ ಬಂದು ನೀರು ಕೇಳ್ದ, ನೀರು ಬಾಟ್ಲಿ ನೀರಿರಲಿಲ್ಲ ಕೇಳ್ದ. ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀನಿ, ಹಂಗೆ ಚಾರ್ಜ್ ಹಾಕಿದ್ದೀನಿ. ಅಲ್ಲಿ ಯಾವುದೋ ದೇವಸ್ಥಾನ ಇದೆ, ನೀನು ಮಾಡೋಕ್ಕಾಗಲ್ಲ. ಇವಾಗ ಸಮುದ್ರ ಹತ್ರ ಹತ್ರ ಇರೋದು ನೋಡಿ. ಇವಾಗ ಮೀನು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ. ಅಲ್ಲಿ ತನಕ ಮೀನು ಸಾಗಾಣಿಕೆ ಆ ಕಡೆ ಇತ್ತು, ಆ ಕಡೆ ಮುಂದೆ ಹೋಗ್ಬಿಡ್ತು. ಇಲ್ಲಿ ಮೀನು ಸಾಗಣೆ ಮಾಡ್ತಾ ಇದ್ದಾರೆ ನೋಡಿ. ಅವರು ಮೀನು ತರ್ತಾ ಇದ್ದಾರೆ, ಏನು ತರ್ತಾ ಇದ್ದಾರೆ ಗೊತ್ತಿಲ್ಲ. ತರ್ತಾ ಇರೋ ಕಾರಣ ಏನು ಕೆಸರು ತರ್ತಾ ಇದ್ದಾರೆ. ಕೆಸರು ತಂದರು ನೋಡಿ. ಇವಾಗ ಮೀನು ಸಾಕಾಣಿಕೆ ಇದನ್ನೇ ದಪ್ಪ ಆಗ್ಬಿಟ್ವು ಅಂದರೆ ಅವನ್ನೇ ಮಾರ್ಕೆಟ್ ಕಳಿಸ್ಬಿಟ್ಟು ಕಚುಮ್ ಕುಚುಮ್ ಅಂತ ತಿಂದು ಬಿಡ್ತಾರೆ ಕಟ್ ಮಾಡಿ. ನಾನು ತಿನ್ನೋಂಗಿಲ್ಲ, ಯಾವಾಗ ತಿಂತಾ ಇದ್ದೆ, ಇವಾಗ ತಿನ್ನಲ್ಲ. ಬನ್ನಿ ಮತ್ತೆ ಮುಂದೆ ಹೋಗಿ ಮತ್ತೆ ಮಾತಾಡೋಣ. ಕನ್ಸು ಮನ್ಸಲ್ಲೂ ಅನ್ಕೊಂಡಿಲ್ಲ ಬೋಟ್ ನೋಡ್ತೀನಿ ಅಂತ. ಇವತ್ತು ಎಲ್ಲ ಥರ ಬೋಟ್ ನೋಡ್ತಾ ಇದ್ದೀನಿ ನೋಡಿ. ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ಅಲ್ಲಿ ನೋಡ್ಕೋಬೋದು ಬೋಟ್ಗಳನ್ನ, ದೊಡ್ಡದಾಗಿದೆ. ನಮಸ್ಕಾರ ಅಂಕಲ್. ನೋಡಿ, ವಾವ್, ಅಲ್ಲಿ ನೋಡಿ. ಇನ್ನು ಅಲ್ಲಿಗೆ ಹೋಗ್ಬೇಕಾಗತ್ತೆ. ಒಂದು ನಿಮಿಷ ಇಲ್ಲಿ ಸೈಕಲ್ ಇಡೋಣ, ಸೈಕಲ್ ಇಟ್ಟಲ್ಲಿ ಮುಂದೆ ಹೋಗೋಣ. ಮನ್ಸಲ್ಲೂ ನಾನು ಬೀಚ್ ಹತ್ರ ಬರ್ತಾ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ. ನೋಡಿ, ಈ ಥರ ಬೋಟ್ ಇದ್ದಾವೆ, ಅಲ್ಲಿ ಬೋಟಿಂಗ್ ಹೋಗಿದ್ದಾವೆ ಬೋಟು, ನೋಡ್ತಾ ಇರ್ಬೋದು. ಅಲ್ಲಿ ಬೋಟಿಂಗ್ ಹೋಗಿದ್ದಾವೆ, ಇನ್ನು ಇಲ್ಲಿ ತಯಾರಾಯ್ತಾ ಇದ್ದಾವೆ. ಇಲ್ಲಿ ನೋಡಿ, ವಾವ್, ನೋಡಿ ಎಲ್ಲ ನೋಡಿದ್ರು ನೀರು ನೀರು, ಎಲ್ಲಿ ನೋಡಿದ್ರು ನೀರೇ ನೀರು. ನೋಡೋಣ ಸಮುದ್ರ ನೀರು, ನೋಡೋಣ ಸಮುದ್ರ ನೀರು ಬರ್ತಾ ಇದೆ. ನೋಡಿದ್ರಾ? ಯಾ, ನಾನು ನೋಡಿದೆ, ಬೀಚ್ ನೋಡಿದೆ, ನಾನು ಬೀಚ್ ನೋಡಿದೆ, ನಾನು ಬೀಚ್ ನೋಡಿದೆ. ನೋಡಿ ಎಷ್ಟು ಖುಷಿ ಆಯ್ತೈತೆ ನನಗೆ ಬೀಚ್ ನೋಡಿ. ಹಂಗೆ ಎಲ್ರ ಮನಸ್ಸಲ್ಲೂ ಒಂದ್ಸಲ ಬೀಚ್ ನೋಡಬೇಕು ಅಂತ. ಬನ್ನಿ ನೀವು ಹೊರಗಡೆ ಬನ್ನಿ, ಗೊತ್ತಾಗುತ್ತೆ ನಿಮಗೂ ಜೀವನ ಏನಿದೆ ಏನು ಅಂತ. ನೋಡಿ ಇಲ್ಲೆಲ್ಲ ಬೋಟು ರೆಡಿ ಆಯ್ತಾ ಇದೆ. ಅಲ್ಲಿ ಬೋಟೆಲ್ಲ ಹೋಗಿದ್ದಾವೆ, ಬೋಟು ಅಲ್ಲಿ ತನಕ ಇನ್ನೂ ತುಂಬ ತುಂಬ ಆಳ ಇದೆ ಅಂತ ಅನಿಸುತ್ತೆ.
ನೋಡಿ ತೋಡ್ತಾ ಇರ್ಬೋದು ನೋಡಿ, ಅಲ್ಲಿ ಭೂಮಿ ಇದೆ, ಇಲ್ಲೆಲ್ಲ ಭೂಮಿ ಇಲ್ಲ, ಸಮುದ್ರನೇ. ಮತ್ತೆ ಸಿಗೋಣ. 4 ದಿನ ಅಣ್ಣ.
14 ದಿನ ಒಬ್ರೇನಾ?
ಹಾಂ ಹಾಂ ಅಣ್ಣ, ಒಬ್ಬನೇ.
ಒಬ್ರೇ?
ಹಾಂ, ಒಬ್ಬರೇ ಅಣ್ಣ. ಶ್ರೀಶೈಲ ಆಯಿತು, ಇವಾಗ ರಾಮೇಶ್ವರಂ ಹೋಗ್ತಾ ಇದ್ದೀನಿ.
ಹೌದಾ?
ಹಾಂ
ರಾಮೇಶ್ವರಂ ಈಗ ಸಾಯಂಕಾಲ ನೈಟ್ ಬರಲ್ಲ ನೀನು ಹಂಗಾದ್ರೆ?
ಹಾಂ, ಏನು ಇಲ್ಲ ಇಲ್ಲ, ಎಲ್ಲ ಅಷ್ಟೇ ಆಯ್ತೀನಿ.
ನೈಟ್ ಹೊರಟೋಗ್ತೀಯಾ ರಾಮೇಶ್ವರಂಗೆ? ಹಾಂ, ಹೌದಾ?
ಹಾಂ, thank you boss, ನೀವು ಮಾತಾಡ್ಸಿದ್ದಕ್ಕೆ.
ಏನು ಈ ಥರ craze? ಅದಕ್ಕೆ ನೋಡಿದ್ರ ಫ್ಲ್ಯಾಟಾ?
ಏನು ಏ ಕಾಸೆಲ್ಲ ತಗೊಳ್ಳಲ್ಲ ನಾನು. ಏ ಇಲ್ಲ ಅಂಕಲ್, ಏಯ್ ಹಟ್, ಕಾಸೆಲ್ಲ ತಗೊಳ್ಳಲ್ಲ ನಾನು.
ಸರಿ, ಓಕೆ ಬ್ರೋ, ಅದಕ್ಕೆ ನೋಡಿದೆ, ಖುಷಿ ಆಯಿತು.
ಹಾಂ, ಓಕೆ ಬಾಸ್. ಹಾಂ, thank you boss. Jai Shriram. ಆರಾಮಾಗಿ ಹೋಗಿ. ಹಾಂ, ಜಾಲಿ. ನೋಡಿ ಅಣ್ಣ, ನಮ್ಮ ಗಾಡಿ ನೋಡಿ, KA 05 C 7416 ಗಾಡಿ ನಂಬರು. ಅಣ್ಣ ನಿಲ್ಲಿಸಿ ಮಾತಾಡಿಸಿದ್ರು, ತುಂಬ ಖುಷಿ ಆಯಿತು. ನೋಡಿ ಕರ್ನಾಟಕದವ್ರ ಗಾಡಿ ಹಿಂಗೆ. ಏ ಗತ್ತು ಗತ್ತು ಅಂದರೆ ಕನ್ನಡ. ಮತ್ತೆ ಸಿಗೋಣ ಬನ್ರಿ. ನೋಡಿ ಅಣ್ಣ. ಹಾಂ ಬೋಲೋ. ಫಾಲೋ. ಹಾಂ, ಫಾಲೋ ಮಾಡಿದ್ರಂತೆ, ವಿಡಿಯೋ ಮಾಡು ಅಂದರು. ನೋಡಿ ನವಿಲು ನವಿಲು ಕಾಣ್ತಾ ಇದೆಯಲ್ಲ, ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಹಿಂಗೆ ಹಿಂಗಿರ್ತವೆ ಎಲ್ಲ ತೋರಿಸ್ತಾ ಇರ್ತೀನಿ ಬನ್ನಿ. ಅಲ್ಲೊಂದಿದೆ ಅಲ್ಲಿ.
ಕಡಲ್ ಕಡಲ್ ಕಡಲ್.
ಹಾಂ,
தாத்தா ஃபோட்டோ எடுக்கிறாப்ல. Photo photo.
Baat ಕರ್ನೆ ಕೆ ಲಿಯೆ ಬೋಲೋ.
हाँ हाँ,
ಅವ್ರೇನೋ ಅಂತ ಇದ್ದಾರೆ.
क्या नाम है? हाँ।
போட்டோ எடுக்கிறாங்களா?
ಹ್ಞೂ
मेरा अंकिल, मेरा साले है, हमारा दोस्त हैगा।
ಹಾಂ ಹಾಂ.
हाँ, ये दोस्त। हाँ हाँ हाँ।
ஐயா காற்று நல்ல தமிழ் தான். சரி, காத்திருச்சு பார்த்துக்கலாம். பிரிச்சு பிரிச்சும் பார்த்துக்கலாம்.
वो कच्चा खाओ, खाना आना का पैसा नहीं है, इधर में पैसा है।
पैसा नहीं है।
हाँ,
पैसा पैसा कौन तो लेके आता है कहाँ पर भी जाने का तो।
वो 10,000 रुपये हमको लेके जाएंगे।
अरे
नहीं है।
இல்லை இல்லை,
ஒரு 10,000 ரூபா கேட்குறேன், தர மாட்டேங்கிறாப்புல.
கொடுங்க. 5 ரூபாய் கொடுத்தாப்பா.
ஆ ஆ,
ரைட்டில் போக முடியாது. இப்போ எங்கே தள்ளி எத்தாது.
2500 வச்சுருக்கேன். 500
अरे हमारा कल हमारे
பிடிக்கிறாரா போட்டா?
வீடியோ எடுக்கிறாரு. வீடியோ எடுத்துக்கிட்டு ஊரில் ஒன்று பாப்பா நம்மளை காட்டுவாப்புல.
ஆ.
நம்மளை காட்டுவா. எந்த நாடு சொல்கிறாப்புல? எந்த ஊர்?
மகாராஷ்டிரா.
ನೋಡಿ, ಅವ ಅಣ್ಣ ಸ್ನ್ಯಾಕ್ಸ್ ತಂದು ಕೊಡ್ತಾರಂತೆ ನೋಡಿ, ತರ್ತಾ ಇದ್ದಾರೆ ನೋಡಿ, ಅಲ್ಲಿ ಬರ್ತಾ ಇದ್ದಾರಲ್ಲ, ಬಂದರು ನೋಡಿ. Hi bro, hi, what is your name?
Bro bro video
What is your name?
999.
ಹಾಂ, name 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 name.
Video name Dina Arun.
Thank you bro, Jai Shriram. ಹ್ಞೂ ಚಲೋ, ಓಕೆ ಬಾಯ್.
ನೋಡಿದಿರ್ಬೋದು, ಇದೇ ಪೆಟ್ರೋಲ್ ಪಂಪಲ್ಲಿ ನಾನಿರೋದು. ಸುಮ್ಮನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸುತ್ತಾಡ್ತಿದ್ದೀನಿ. ಯಾಕೆಂದರೆ ನಿಲ್ಕಟ್ರು ಉಗುರು ತುಂಬ ಆಗಿದಾವಲ್ಲ, ಒಳಗಡೆ ಕಸ ಬಂದು ಕುತ್ಕೋತಾ ಇದೆ. ಅದ್ರ ಸಲುವಾಗಿ ನಿಲ್ಕಟ್ರು ತೊಗೊಳ್ಳೋಣ, ಇಲ್ಲ ನಾಳೆ ಬೆಳಗ್ಗೆ ಕಟ್ ಮಾಡಿಕೊಂಡು ಹೊರಡೋಣ ಅಂತ. ಯಾಕೆಂದರೆ ಇತ್ತು ನನ್ನ ಹತ್ರ, ಆದರೆ ಕಾಣ್ತಾನೆ ಇಲ್ಲ. ಒಳಗಡೆ ಇತ್ತು ಅದು. ಅಕ್ಕ ಹೇಳಿದ್ರು ಆ ಕಡೆ ಸೈಡ್ ಇದೆ ಒಂದು ಅಂಗಡಿ, ಅಲ್ಲಿ ಹೋಗಿ ಅಂತ. ನಾ ಇಲ್ಲಿ ನಾಳೆ ಬೆಳಗ್ಗೆ ಸ್ನಾನ ಮಾಡಿಸ್ಬೇಕು. ಇಲ್ಲಿ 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 ಸ್ನಾನ ಮಾಡ್ಬೋದು. ನಾಳೆ ಬೆಳಗ್ಗೆ ಬರ್ತೀನಿ, ಸ್ನಾನ ಮಾಡ್ಕೊಂಡು ಮತ್ತೆ ಇಲ್ಲಿಂದ ಹೊರಡ್ತೀನಿ. ಯಾವತ್ತೂ ನೋಡಿ ಒಂದು ಮಾತು ಹೇಳ್ತೀನಿ, ನಿಮ್ಗೆ ಎಂಥ ಸಮಸ್ಯೆ ಬಂದ್ರೂ ಸರಿನಾ, ಎಂಥ ಒಂದು ಸಮಸ್ಯೆ ಬಂದ್ರೂ ಅಳೋದು ನನಗೆ ಯಾರೂ ಇಲ್ಲ ಅಂತ ಯಾವತ್ತೂ ತಿಳ್ಕೊಬೇಡಿ. ಹಿಮ್ಮತ್, ಧೈರ್ಯ ತಗೊಳ್ಳಿ. ಧೈರ್ಯ ತಗೊಂಡು ನಾನು ಇದೇ ಥರ ಒಂದು ಸಲ ಎರಡು ಸಲ ಹೋಗಿದ್ದೆ, ಅದೇ ಒಂದು ಏನೋ ಮಾಡ್ಕೊಳ್ಳೋಕ್ಕೆ. ಮತ್ತು ಇವಾಗ ಧೈರ್ಯ ಬಂತು. ಇವಾಗ ನಾನು ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ನೋಡ್ಕೊಳ್ಳೋಣ ಫಸ್ಟು, ಆಮೇಲೆ ಮಾತಾಡ್ತೀನಿ. ನೋಡಿ ಇಲ್ಲಿ ಈ ಅಂಗಡೀಲಿ ಹೇಳ್ತೀನಿ ನೋಡೋಣ.
பேக்ல பர்ஸ் இருக்கு.
ಅಕ್ಕ, this one, this cutting cutting cutting.
ஓகேவா? ஒண்ணுதான்ப்பா இருக்கு. நெயில் கட்டுறான். ஓகேவா?
ನೋಡಿದ್ರ ನಮ್ಮ ಭಾಷೆ ಬರಲಿಲ್ಲ ಅಂದರೆ ಇದೇ ಥರ ನೋಡು ಜೀವನ.
இதே இருக்கா? வேற மாடல் இருக்குங்க.
ಓಕೆ, 30 rupees. ಅರೆ 30, ಹಾಂ, ಅರೆ 20 rupees give me please, please give me, give me, oh give me please, please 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 madam, come come please, 5 rupees. Thank you. ಅಕ್ಕ ನೋಡು ಹೆಂಗೆ ಹೆಂಗೆ ಮಾಡ್ತಾವ್ರೆ. 5 ರೂಪಾಯಿ ಕೊಡು ಅಂದರೆ ಹೆಂಗೆ. ನಡಿ ಬೇಗ ಬೇಗ ನಾನು ಹೋಗಿ ಐಟಮ್ ಹತ್ರ ಹೋಗೋಣ.